ನಿನ್ನೆ ಪೈರು ಹಾಕಿದ್ದು ಎರಡೆರಡು ಸಾರಿ ಒಟ್ಟಾಕಿ ಚೆನ್ನಾಗಿ ಬೇಯಿಸಿದೆ. ಸೊ ಹಂಗಾಗಿ ಚೆನ್ನಾಗಿ ಕ್ಲಿಯರಾಗಿ ಬೆಂದಿದೆ. ಇವಾಗ ಅದಕ್ಕೆಲ್ಲ ತೆಗೆದು ತೆಗೆದು ತೊಳೆಯೋದಕ್ಕೆ ಹಾಕ್ತಾಯಿದ್ದೀನಿ. ಎಲ್ಲ ನೀಟಾಗಿ ಪೈರಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ. ಇದ್ರೊಳಗಡೆ ಎಲ್ಲ ಡಸ್ಟ್ ಕೂತಿದೆ. ಒಂದು ಸಾರಿ ಎಲ್ಲ ಡಸ್ಟ್ ಹೊಡೆದು ಆಮೇಲೆ ತೊಳಿತೀನಿ.
ಇವರು zomato ಮಾಡ್ತಾ ಇದ್ದಾರೆ ನಮ್ಮ ಥರನೇ. ಇಷ್ಟು ದಿನ ನೋಡೇ ಇರಲಿಲ್ಲ. ಈ ಕಡೆ ರಾಮೋಳಿ ಸೈಡ್ ಯಾರೋ ಒಬ್ರು ಸಿಕ್ಕಿದ್ರಲ್ಲ, ನನಗೆ ಆಶ್ಚರ್ಯ ಆಯಿತು. ಅದು ನಿಯಮೋಷನ್ ಬೈಕ್ ನೋಡ್ಬಿಟ್ಟು.
ಬಿಸಿಬೇಳೆ ಬಾತು.
ತುಂಬ ಚೆನ್ನಾಗಿರುತ್ತೆ.
ಸಾಂಬಾರು ಮತ್ತು ಪಲ್ಯ ಕೊಟ್ಟಿದ್ರು. ರೈಸ್ ಇವಾಗ ತಿಂತಾಯಿದ್ದೀನಿ.